ಇವರಾದರೂ ಆ ಕುಂತಿಯನ್ನು ಕರ್ಕೊಂಡು, ಅಲ್ಲಿ ದ್ರೌಪದಿಯನ್ನು ಕರ್ಕೊಂಡು ಸೀದಾ ಮನೆಗೆ ಬಂದಿದ್ದಾರಂತೆ. ಮನೆ ಹತ್ರ ಬರ್ತಾ ಇದ್ದಾರಂತೆ. ದ್ರುಪದನಿಗೆ ಒಳಗಿನಿಂದ ತುಂಬ ಸಂಶಯ ಕಾಡ್ತಾ ಇದೆ, ಯಾರಿವರು ಯಾರಿವರು ಯಾರಿವರು, ನನ್ನ ಮಗಳು ಯಾರತ್ರ ಹೋದ್ಲು, ನಾನು ಅರ್ಜುನ ವಿವಾಹ ಆಗಬೇಕು ದ್ರೌಪದಿಯನ್ನ ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟೆ, ಇವಾಗ ಯಾರಿಗೆ ಸಿಕ್ಕಿದ್ದಾಳೆ ಯಾರಿಗೆ ಸಿಕ್ಕಿದ್ದಾಳೆ, ಒಳಗಿನಿಂದ ತುಂಬ ಡೌಟ್ ಇದೆ ಅವನಿಗೆ. ಅದಕ್ಕೆ ಸರಿಯಾಗಿ ಇವರ ಐದು ಜನರು ಕೂಡ ಸಹದೇವ, ನಕುಲ ಸಹದೇವರನ್ನು ಮುಂದೆ ಮಾಡಿಕೊಂಡು, ಮಧ್ಯದಲ್ಲಿ ದ್ರೌಪದಿ, ಆಮೇಲೆ ಭೀಮಸೇನ, ಅರ್ಜುನ, ಧರ್ಮರಾಜ ಮಧ್ಯದಲ್ಲಿ, ಇವರೆಲ್ಲ ಹೋದರು, ಮನೆ ಹತ್ರ ಹೋದರು. ಹೋಗಿ ಒಳಗೆ ಕುಂತಿ ಇದ್ದಾಳಂತೆ. ಕುಂತಿಗೆ ಹೇಳಿಲ್ಲ, ಅಮ್ಮ ಭಿಕ್ಷೆ ತಂದಿದ್ದೇವೆ ಅಂದ. ಅದಕ್ಕೆ ಕುಂತಿ ನೋಡದೆ ಯಾವತ್ತೂ ಆ ರೀತಿ ಮಾಡೋಳಲ್ಲ, ಇವತ್ತೇನು ಮಾಡಿದ್ಲು ಅಂತ ಹೇಳಿದರೆ, ಕುಂತಿ ಅಲ್ಲಿ ಒಳಗಿಂದಲೇ ಹೇಳಿದ್ರಂತೆ, ಹೌದಾ ಭಿಕ್ಷೆ ತಂದಿದ್ದೀರಾ, ಐದು ಜನ ಹಂಚ್ಕೊಂಬಿಡಿ ಅಂತ ಈ ರೀತಿ ಹೇಳಿದ್ಲು. ಹೇಳಿ ಬಾಗಿಲು ತೆಗೆದು ನೋಡ್ತಾಳೆ, ದ್ರೌಪದಿ ಇದ್ದಾಳೆ. ದ್ರೌಪದಿ, ಅಯ್ಯೋ ಏನು ನೀವು ಹೇಳಿದ್ದು, ಭಿಕ್ಷೆ ತಂದಿದ್ದೀರಿ ಅಂತ ಹೇಳಿದಾರಲ್ವ? ಹೌದು, ಇದೇ ಭಿಕ್ಷೆ, ನಾವು ಬ್ರಾಹ್ಮಣರಲ್ವ, ಅದಕ್ಕೆ ಹೋಗಿ ಭಿಕ್ಷೆ ಅಂದರೆ ಇದೆ ದ್ರೌಪದಿಗೆ. ಅಯ್ಯೋ ಎಂಥ ಕೆಲಸ ಮಾಡಿಬಿಟ್ರಿ, ನನಗೆ ಭಿಕ್ಷೆ ತಂದಿದ್ದೀರಿ ಅಂತ ಹೇಳಿದಿರಿ, ನಾನು ಭಿಕ್ಷೆ ನೀವೆಲ್ಲ ಹಂಚ್ಕೊಂಬಿಡಿ ಅಂತ ಹೇಳಿದೆ ಅಂತ ಹೇಳಿ ಕುಂತಿ ಅವಾಗ ಹೇಳ್ತಾಳೆ, ನನ್ನ ಜೀವನದಲ್ಲಿ ನಾನು ಯಾವತ್ತೂ ತಪ್ಪು ಸುಳ್ಳು ಹೇಳಿದ್ದಿಲ್ಲ, ಈಗ ಈ ರೀತಿ ನಡೀತಾ ಇದೆ ಅಂತ ಹೇಳಿದರೆ ಏನಿದ ಕಾರಣ, ಇದರ ಹಿಂದೆ ಏನೋ ಇರಬೇಕು ಅಂತ ಹೇಳಿ ಕುಂತಿ ತಾನು ಚಿಂತಾಕ್ರಾಂತಳಲ್ಲಿ, ಇವಾಗ ಏನು ಮಾಡೋದು, ನಾನು ಇಲ್ಲಿವರೆಗೆ ಸುಳ್ಳು ಮಾತಾಡಿಲ್ಲ, ಇವಾಗ ಏನು ಮಾಡೋದು, ನನ್ನ ಮಾತು ಸುಳ್ಳಾಗ್ತದಲ್ವ. ಅದು ಸುಳ್ಳಾಗೋದು ಅಂತ ಹೇಳಿದ್ರೆ ಏನು ಅಂದರೆ, ಒಂದು ಹೆಣ್ಣನ್ನು ಐದು ಜನ ಮದುವೆ ಆಗಲಿಕ್ಕಾಗೋಲ್ಲ, ಅದು ಅನ್ಯಾಯ, ಅಧರ್ಮ. ಹಾಗಂತ ಇವಳು ಯಾರೋ ಒಬ್ಬರನ್ನು ಒರೆಸಿದರೆ ನನ್ನ ಮಾತು ಸುಳ್ಳಾಗ್ಬಿಡ್ತದೆ. ಏನು ಮಾಡೋದು ಏನು ಮಾಡೋದು ಧರ್ಮರಾಜ ನೋಡು, ಇವಾಗ ಏನು ಮಾಡಬೇಕು ನೀನೇ ಯೋಚನೆ ಮಾಡು ಅಂತ ಹೇಳ್ತಾನೆ. ಆಕೆ ಧರ್ಮರಾಜ ಹೇಳ್ತಾನೆ, ಅರ್ಜುನ ಇವಳನ್ನು ನೀನೇ ಗೆದ್ದದ್ದು, ಅದರಿಂದಾಗಿ ನೀನೇ ಇವಳನ್ನು ವಿವಾಹವಾಗು ಅಂತ ಹೇಳ್ತಾನೆ. ಅದಕ್ಕೆ ಅರ್ಜು ಅರ್ಜುನ ಹೇಳ್ತಾನೆ, ಇಲ್ಲ ಅಣ್ಣ, ನೀನು ದೊಡ್ಡವನು, ದೊಡ್ಡವನು ನೀನಿರಬೇಕಾದ್ರೆ ನಿನ್ನನ್ನು ಬಿಟ್ಟು ನಾನು ವಿವಾಹವಾಗಲಿಕ್ಕಾಗಲ್ಲ, ಅದಕ್ಕೆ ನೀನೇ ವಿವಾಹ ಆಗುವುದೇ ಒಳ್ಳೆಯದು ಅಂತ ಹೇಳ್ತಾನೆ. ಅಥವಾ ನೀನು ದೊಡ್ಡಣ್ಣ, ನೀನು ಏನು ಹೇಳ್ತೀಯ ಅದಕ್ಕನುಗುಣವಾಗಿ ನಾವು ವರ್ತಿಸ್ತೇವೆ ಅಂತ ಹೇಳ್ತಾನೆ. ಆಯಿತು ಅಂತ ಧರ್ಮರಾಜ ತಾನು ಯೋಚನೆ ಮಾಡಿದ. ಎಲ್ಲರ ಮುಖ ನೋಡಿದ್ನಂತೆ, ಭೀಮಸೇನ, ಅರ್ಜುನ, ನಕುಲ, ಸಹದೇವ ಎಲ್ಲರ ಮುಖ ನೋಡಿದ್ನಂತೆ. ಎಲ್ಲರ ಕಣ್ಣು ದ್ರೌಪದಿ ಮೇಲೇ ಇದೆಯಂತೆ, ಎಲ್ಲರೂ ದ್ರೌಪದಿಯನ್ನೇ ನೋಡ್ತಾ ಇದ್ದಾರಂತೆ. ದೃಷ್ಟ್ವಾ ತೇ ತತ್ರ ತಿಷ್ಠಂತೀಂ ಸರ್ವೇ ಕೃಷ್ಣಾಂ ಯಶಸ್ವಿನೀಂ ಸಂಪ್ರೇಕ್ಷಾನ್ಯೋನ್ಯಮಾಸೀನ ಹೃದಯೇ ಸ್ಥಾಮಧಾರಯನ್. ಬರೀ ನೋಡೋದು ಮಾತ್ರ ಅಲ್ಲ, ಒಳಗಿನಿಂದ ಅವಳನ್ನೇ ಇವರು ಚಿಂತನೆ ಮಾಡ್ತಾ ಇದ್ದಾಳಂತೆ. ಕಾರಣ ಏನಂದರೆ ಅದನ್ನು ಮಹಾಭಾರತ ಹೇಳ್ತದೆ, ಅದು ದೈವ ಇಚ್ಛೆ ಅಂತ.
ಯಾಕೆ ಅಂತ ಹೇಳಿದ್ರೆ ನಮ್ಮ ಹಾಗೆ ಅಲ್ಲ, ನಮ್ಮ ಹಾಗೆ ಯಾವುದೋ ಒಂದು ಹೆಣ್ಣನ್ನು ಕಂಡು ಕೂಡಲೇ ಕಾಮುಕತೆಯಿಂದಾಗಿ ನನಗೆ ಬೇಕು ಬೇಕು ಅಂತ ಬಯಸುವವರಲ್ಲ ಅವರು. ಮತ್ತೇನು ಅಂದರೆ ಇವರ ಐದು ಮಂದಿ ಏನಿದ್ದಾರೆ, ಐದು ಮಂದಿಯರ ಪತ್ನಿ ಇಲ್ಲಿ ದ್ರೌಪದಿ ಒಳಗಿದ್ದಾಳೆ. ಈ ಧರ್ಮರಾಜನ ಪತ್ನಿ ಶ್ಯಾಮಲ ಈಗ ದ್ರೌಪದಿಯ ಒಳಗಿದ್ದಾಳೆ. ಅದೇ ರೀತಿ ಶಚಿ ಇಂದ್ರನ ಪತ್ನಿ, ಅದೇ ಅರ್ಜುನ ಇಂದ್ರನಾಗಿ ಬಂದಿದ್ದ ಅವನ ಪತ್ನಿ ಅವಳೊಳಗಿದ್ದಾಳೆ. ಭೀಮಸೇನನ ಪತ್ನಿ ಭಾರತೀ ದೇವಿ ಅವಳು ಅಲ್ಲಿ ಒಳಗಿದ್ದಾಳೆ. ನಕುಲ ಸಹದೇವರ ಪತ್ನಿ ಉಷಾದೇವಿ ಒಳಗಿದ್ದಾಳೆ. ತಮ್ಮ ಪತ್ನಿ ಒಳಗಿರುವುದರಿಂದಾಗಿ, ಅಂದರೆ ಇದೇನು ಅಂತ ಹೇಳಿದ್ರೆ ಪತ್ನಿ ಇದ್ದಾಳೆ ಅಂತ ಹೇಳೋದು ಅವ್ರಿಗೆ ಗೊತ್ತಿಲ್ಲ, ಆದರೆ ಏನು ಅಂತ ಹೇಳಿದ್ರೆ ಆ ಲಿಂಕ್ ಅದು ದೇವತೆಗಳಿಗೆ ಹಾಗೂ ಅಷ್ಟೇ, ಅವರ ಪತ್ನಿ ಬಿಟ್ಟು ಇನ್ನು ಯಾರಲ್ಲೂ ಅವರಿಗೆ ಆಸೆ ಬರೋಲ್ಲ. ಅದರಿಂದಾಗಿ ಇವಾಗ ಅವರಿಗೆ ಆಸೆ ಬರ್ತಾ ಇದೆ. ಇದು ದೈವ ಯೋಗ, ಅದನ್ನು ಮಹಾಭಾರತ ಬಹಳ ಸ್ಪಷ್ಟ ಇರ್ತದೆ. ದೈವ ಯೋಗದಿಂದಾಗಿ ಈ ರೀತಿ ಆಗ್ತಾ ಇದೆ. ಅವಾಗ ಧರ್ಮರಾಜೇಂದ್ರ ನೋಡಿದ, ನೋಡಿ ಸ್ಪಷ್ಟವಾಗಿ ಹೇಳ್ದ, ನೋಡಿ ನಾನು ಏನು ಹೇಳ್ತೇನೆ ಎಲ್ಲರೂ ಒಪ್ಕೊಳ್ಬೇಕಿದನ್ನು ನಾನು. ಆಯಿತು ಅಂತ ಹೇಳಿದರು. ಎಲ್ಲ ನಾವು ಒಪ್ಕೊಳ್ತೇವೆ, ನಮಗೇನದರಲ್ಲಿ ಎರಡು ಮಾತೇ ಇಲ್ಲ ಅಂತ. ಅದಕ್ಕೆ ಕೂಡಲೇ ಹೇಳ್ತಾನೆ, ನೋಡಿ ನಾವು ಐದು ಜನವೂ ಕೂಡ ಮದುವೆ ಮಾಡ್ಕೊಂಬಿಡೋಣ ಅಂತ, ಇವಳನ್ನು ಐದು ಜನವೂ ಮದುವೆ ಮಾಡ್ಕೊಳ್ಳೋಣ ಆಯಿತು ಅಂತ ಒಪ್ಪಿದರು. ಅಣ್ಣ ನೀನು ಹೇಳಿದ್ಯಾ ಅಂತ ಹೇಳಿದರೆ ಅದಕ್ಕೆ, ಯಾಕಂದರೆ ನೀನು ಧರ್ಮವನ್ನು ಬಿಟ್ಟು ಮಾತಾಡುವವನಲ್ಲ, ಧರ್ಮರಾಜ ಯಾವತ್ತು ಧರ್ಮವನ್ನು ಬಿಟ್ಟು ಮಾತಾಡೋದನ್ನಲ್ಲ, ಅದಕ್ಕಾಗಿ ನೀನು ಹೇಳಿದಾಗೆ ನಾವು ಒಪ್ತೇವೆ ಅಂತ. ಇಷ್ಟಾದರೂ ನೋಡಿ ದ್ರೌಪದಿಯದ್ದು ಏನು ಮಾತಿಲ್ಲ, ಏನೇನು ಮಾತಿಲ್ಲ ಅವಳು. ಇವ್ರು ಏನು ಹೇಳ್ತಾರೆ ಅದಕ್ಕೆ ಒಪ್ಪಿಗೆ ಅವಳು.